ನಿಮಗೆ ಇದು ರುಚಿ ನಾಲ್ಗೆ ಗೊತ್ತಿಲ್ಲ, ಅದಕ್ಕೆ ಹೆಂಗೆ ಹೇಳ್ತಾ ಇದ್ದೀರಾ? ಬೇಕಿದ್ರೆ ಕಾಫಿಗೆ ಕಡಲೆಪುರಿ ಬೆಳೆಸ್ಕೊಂಡು ಕುಡಿದ್ರೆ ಹೆಂಗಿರ್ತದೆ ಅಂತ ನಿಮ್ಮ ಅಪ್ಪ ಅಮ್ಮನ ಒಂದ್ ಕಿತ ಕೇಳಿ ನೋಡಿ.
ಇದ್ರ ರುಚಿ ಅವ್ರಿಗೂ ಗೊತ್ತಾ?
ಚೆನ್ನಾಗೇ ಗೊತ್ತು.
ಹೌದಮ್ಮ?
ನಂಗೇನು ಗೊತ್ತಿಲ್ಲ ಸಾಮ್ರಾಟ್, ಸುಮ್ನೆ ಯಾರ್ಯಾರ್ದ ಮಾತೋ ಕೇಳ್ಬೇಡ ನೀನು.
ಅಯ್ಯೋ ಹೋಗ್ಲಿ ಬಿಡಿ, ಸುಮ್ಮನೆ ಮಾತು ಯಾಕೆ? ಯಾರಿಗೆ ಹೇಗೆ ಇಷ್ಟನೋ ಆ ಕಾಫಿ ಕುಡ್ಕೊಳ್ಳಿ ಬಿಡಿ.
ಅದು ನಿಜವೇ ಅನ್ನೋ. ಸಾಮ್ರಾಟ್, ಬೈಲ್ ಕಡೆ ಏನಾದರೂ ಹೋಗೋದಿತ್ತಾ?
ಆ ಬೈಲಿಗ ಯಾಕೆ?
ಅದಕ್ಕೆ
ತಾತ, ನಿಮ್ ಮನೆ ಟಾಯ್ಲೆಟ್ ಇದೆಯಲ್ಲ, ನಾವ್ಯಾಕೆ ಬಯಲ್ಗೋಗ್ಬೇಕು?
ಇದೆ ಇರೋದು ಒಂದೇ, ಅದು ಬಚ್ಚಲ ಮನೇಲಿದೆ. ಒಬ್ರು ಸ್ನಾನಕ್ಕೆ ಹೋದ್ರೆ ಅದಕ್ಕೆ ಹೆಂಗೆ ಹೋಗೋಕ್ಕಾಗ್ತದೆ? ಸುಮ್ಮನೆ ಬೈಲ್ಗೆ ಹೋಗೋಣ ಬನ್ನಿ. ಹಂಗೆ ಊರೆಲ್ಲ ಸುತ್ತಾಡ್ಕೊಂಡು ಗದ್ದೆ ಕಡೆ ಹೋಗಿ ಹಂಗೇ ನಾನು ತೋಟದಲ್ಲಿ ಕೆಂದೇಳು ನೀರು ಕೆಚ್ಕೊಡ್ತೀನಿ, ಕುಡ್ಕೊಂಡು ಬಂದ್ಬಿಡೋಣ ಹಂಗೆ.
ಸಾಮ್ರಾಟ್, ಸುಮ್ಮನೆ ಇಲ್ಲೇ ಇದ್ದು ಕಾದು ಕಾದು ಅರ್ಜೆಂಟಾಗಿ ಪೇಚಾಡೋ ಬದಲು ಹೋಗಿ ಬಂದ್ಬಿಡೋಣ ಬಾ.
ಹೋಗಿ ಬರ್ರೋ ಸಾಮ್ರಾಟ್.
ನೀನ್ ಹೋಗಿದ್ಯಾ?
ನಾನು ನಿಮ್ಮಪ್ಪ ಬೆಳಕಾಗೋ ಮುಂಚೆನೆ ಹೋಗಿ ಬಂದ್ಬಿಟ್ವಿ. ಬನ್ರಿ ಹೋಗೋಣ.
ಹೋಗಲ್ಲ.
ಈ ಮುದ್ಕ ನನ್ನ ಮಕ್ಕಳನ್ನ ಹೊರಗಡೆ ಕರ್ಕೊಂಡು ಹೋಗಿ ಏನು ಅವಾಂತರ ಮಾಡದೇ ಇದ್ರೆ ಸಾಕಪ್ಪ ದೇವ್ರೆ.
ಅಕ್ಕ, ನಾವು ಹೊಲ ಗದ್ದೆ ಅಂತ ಸುತ್ಕೊಂಡು ತೋಟದಲ್ಲಿ ಎಳ್ನೀರು ಕುಡ್ಕೊಂಡು ಬರೋಣ. ಬೆಳಗಿನ ಜಾವ ಹಳ್ಳಿ ನೋಡಕ್ ತುಂಬಾನೇ ಚೆನ್ನಾಗಿರುತ್ತೆ.
Urmila, ಅವರು ಹೊರಗಡೆ ಹೋಗ್ತಿರೋದೇ ಬೇರೆ ಕಾರಣಕ್ಕೆ.
ಅಕ್ಕ, ಅದ್ ನನಗೆ ಗೊತ್ತು. ಅವ್ರವ್ರ ಕೆಲ್ಸನ ಮುಗಿಸ್ಕೊಳ್ಳಿ, ನಾವು ಸುತ್ತಾಡ್ಕೊಂಡ್ ಬರೋಣ.
ಅತ್ತೆ ಗೊತ್ತಾದ್ರೆ?
ಅತ್ತೆ ಗೊತ್ತಾಗೋಕ್ಕಿಂತ ಮುಂಚೆನೆ ಮನೆಗೆ ಬಂದ್ಬಿಡೋಣ. ನಡಿ ನಡಿ ನಡಿ.
ತಾತ, ನೀವು ಬಹಳ ಪುಣ್ಯ ಮಾಡಿದ್ದೀರ.
ಏನಪ್ಪಾ? ಯಾಕಪ್ಪ ಈ ಮಾತು ಈಗ ಬಂತು?
ಯಾಕೆ ಬಂತ?
ಹಾ
ಏನ್ ತಾತ ನಿಮ್ಮ ಅದೃಷ್ಟ, ಇಷ್ಟೊಳ್ಳೆ ಗಾಳಿ, ನೀರು, ಬೆಳಕು,
ಹಾ
ಜೊತೆಲಿ ಓಪನ್ ಟಾಯ್ಲೆಟ್,
ಏ ಅದು ಒಂಥರ ಚೆನ್ನಾಗಿರುತ್ತೆ ಬಿಡ.
ಮುನ್ನಡಿ. ಹಾ ಬಾಪ ರಣ ಬಾ.
Urmila, ಏನಾಯ್ತು ನಿನಗೆ? ಯಾಕೆ ಇಷ್ಟು ಎಕ್ಸೈಟ್ ಆಗಿದೆಯಲ್ಲ?
ಅಕ್ಕ, ಎಷ್ಟೊಂದ್ ಹಸ್ರು ಫ್ರೆಶ್ ಗಾಳಿ, ಗದ್ದೆ ತೋಟ ಎಲ್ಲ ನೋಡ್ತಾ ಇದ್ರೆ ಎಕ್ಸೈಟ್ಮೆಂಟ್ ಆಗದೆ ಇರುತ್ತಾ ಹೇಳು?
ಒಳ್ಳೆ ಹುಡುಗಿ ನೀನು ಊರ್ಮಿಳಾ. ನಾವ್ ಮಾತಾಡ್ಕೊಂಡು ತುಂಬಾ ದೂರ ಬಂದಿದೀವಿ ಅನ್ಸುತ್ತೆ, ಬಾ ಮನೆಗೆ ಹೊರಟ್ಬಿಡೋಣ.
ಅಯ್ಯ ಏನಕ್ಕ, ಒಂದ್ ಹತ್ ಕಿಲೋಮೀಟರ್ ಬಂದಿರೋರ್ ತರ ಆಡ್ತಾ ಇದೀರಲ್ಲ, ಏನು ಆಗಲ್ಲ. ಇನ್ನೊಂದ್ ಸ್ವಲ್ಪ ಹೊತ್ತು ಗದ್ದೆ ತೋಟ ಎಲ್ಲ ಸುತ್ತಾಡ್ಕೊಂಡು ಆಮೇಲೆ ಮನೆಗೆ ಹೋಗೋಣ.
ಅತ್ತೆಗೇನಾರು ನಾವ್ ಇಲ್ದಿರೋ ವಿಚಾರ ಗೊತ್ತಾದ್ರೆ ಅಷ್ಟೇ ನಮ್ ಕತೆ, ಆಕಾಶ ಭೂಮಿ ಒಂದೇ ಮಾಡ್ಬಿಡ್ತಾರೆ.
ಅಯ್ಯೋ ಅಕ್ಕ, ಏನು ಆಗಲ್ಲ, ಹೆದರ್ಕೋಬೇಡಿ. ಇನ್ ಸ್ವಲ್ಪ ಹೊತ್ತಷ್ಟೇ, ಏನು ಆಗಲ್ಲ, ನೀವ್ ಬನ್ನಿ ಇಲ್ಲಿ. ಅಕ್ಕ ಅಲ್ಲಿ ಬೆದ್ರುಗೊಂಬೆ, ಬನ್ನಿ ಅದ್ರ ಹತ್ರ ಹೋಗೋಣ.
ಅಲ್ಲೆಲ್ಲ ಯಾಕೆ?
ಅಕ್ಕ, ಆ ಬೆದ್ರುಗೊಂಬೆನ ನೋಡ್ತಾ ನೋಡ್ತಾ ನಾವು ಅದ್ರ ತರನೇ ಆಗೋಣ. ಬನ್ನಿ ಬನ್ನಿ ಬನ್ನಿ.
ಊರ್ಮಿಳಾ, ಊರ್ಮಿಳಾ ನಿಂತ್ಕೋ, ಊರ್ಮಿಳಾ ಓಡ್ಬೇಡ, ಊರ್ಮಿಳಾ ನಿಂತ್ಕೋ.
ಅಕ್ಕ, ಈ ಬೆದ್ರುಗೊಂಬೆ ನೋಡಿ ಎಷ್ಟು ಚೆನ್ನಾಗಿದೆ, ತೇಟು ನಮ್ಮ ಯಜಮಾನ್ರ ತರಾನೇ.
ಅಂದ್ರೆ ಸಾಮ್ರಾಟ್ ತರ ಇದೆ ಅಂತನಾ?
ಹ್ಞೂ ಅಕ್ಕ, ಯಾಕಂದ್ರೆ ಅವರು ನನ್ ಜೊತೆ ಮಾತಾಡಲ್ಲ, ಇದು ನನ್ ಜೊತೆ ಮಾತಾಡಲ್ಲ.
ಅಯ್ಯೋ ತಾತ, ಯಪ್ಪ ನನ್ನ ಕೈಲಿ ಇನ್ನೊಂದು ಹೆಜ್ಜೆನೂ ಮುಂದೆ ಇಡಕ್ಕಾಗಲ್ಲ, ಮನೆಗೆ ಹೋಗ್ಬಿಡೋಣ ಬನ್ನಿ.
ಹಾ ಏ ಸಾಮ್ರಾಟ್, ಈಗ ಯಾಕೆ ಹೇಳ್ತೀಯ? ನಮ್ ರೈತ ರಂಗಣ್ಣಗೆ ಹೇಳಿ ಒಂದು ಗೊನೆ ಎಳ್ನೀರು ಇಳ್ಸಿದ್ವಿ, ಅದನ್ನ ಕುಡ್ಕೊಂಡು ಹೋಗ್ಬೋದತ್ತಲ್ಲ.
ಹ್ಮ್ ಆ ಒಂದು ಗೊನೆ ಎಳ್ನೀರ್ನ ಮನೆಗೆ ಕಳ್ಸ್ಕೊಡಕ್ ಹೇಳಿ. ಈಗ ನಾವು ಮನೆ ಹೋಗೋಣ ಬನ್ನಿ.
ನಡಿ ಸ್ವಲ್ಪ.
Urmila, ಅಲ್ಲಿ ನೋಡು.
ಅಯ್ಯೋ, ಇವ್ರು ಯಾಕೆ ಈ ಕಡೆ ಬರ್ತಾ ಇದಾರೆ?
ಅವ್ರೇನಾರು ನಮ್ನ ನೋಡ್ಬಿಟ್ರೆ ತೊಂದ್ರೆಲ್ ಸಿಕ್ಕಾಕೊಳ್ತೀವಿ, ಬಾ ಹೊರಟ್ಬಿಡೋಣ.
ಅಯ್ಯೋ ಬೇಡಕ್ಕ,
ಇಷ್ಟೆಲ್ಲ ಆದ್ರೂ ಬೇಡ ಅಂತಿದ್ದಲ್ಲ, ಯಾಕೆ?
ಅದನ್ನೆಲ್ಲ ಆಮೇಲೆ ಹೇಳ್ತೀನಿ. ನಿಮ್ಗೆ ಅಷ್ಟೊಂದ್ ಭಯ ಆಗ್ತಾ ಇದ್ರೆ ನೀವು ಹೊರಡಿ. ನಾನ್ ನನ್ ರೌಡಿ ಯಜಮಾನ್ರ ಜೊತೆ ಸ್ವಲ್ಪ ಆಟ ಆಡ್ಕೊಂಡ್ ಬರ್ತೀನಿ.
ಏನೋ ಎಡವಟ್ ಮಾಡ್ತೀಯ ಅನ್ಸುತ್ತೆ ನೀನು.
ಅಯ್ಯೋ ಏನೂ ಆಗಲ್ಲ, ಹೆದರ್ಕೋಬೇಡಿ, ನೀವು ಹೊರಡಿ, ಬರ್ತೀನಿ ನಾನು, ಹೊರಡಿ.
ಸರಿ ಆಯ್ತು, ನಾನು ಹೋಗ್ತೀನಿ, ಬೇಗ ಬಾ ಆಯ್ತಾ?
ಹ್ಮ್ ಹ್ಮ್ ಹ್ಮ್.
ಲೋ ಸಾಮ್ರಾಟ್, ಯಾಕೋ ಇಲ್ಲೇ ನಿಂತ್ಬಿಟ್ಟೆ? ಬಾ ಹೋಗೋಣ.
ಲೋ ಬ್ರದರು, ನಾನು ಇನ್ನೊಂದು ಟೂ ಅವರ್ಸ್ ಇಲ್ಲೇ ಇರ್ತೀನಿ, ನೀವು ಹೋಗಿರಿ, ನಾನು ಆಮೇಲೆ ಮನೆಗೆ ಬರ್ತೀನಿ.
ಅಲ್ಲಪ್ಪ ಸಾಮ್ರಾಟು, ನೀನು ಆಗಲೇ ಮನೆಗೆ ಹೋಗ್ಬೇಕು ಅಂತ ಹೇಳಿದೆ.
ಹಾ ಹಾಗಂದೆ, ಆದ್ರೆ ಈಗ ಅದ್ಯಾಕೋ ನನ್ನ ಮನಸ್ಸು ಇನ್ನೊಂದು ಸ್ವಲ್ಪ ಹೊತ್ತು ಇಲ್ಲೇ ಇರು ಅಂತ ಹೇಳ್ತಾ ಇದೆ. ಸೊ ನೀವು ಹೋಗಿರಿ, ನಾನು ಆಮೇಲೆ ಬರ್ತೀನಿ.
ಹ್ಮ್ ಸರಿ ತಂದೆ, ನಿನ್ ಮನ್ಸು ಮನೆಗೆ ಹೋಗಕ್ಕೆ ಯಾವ ಪರ್ಮಿಷನ್ ಕೊಡುತ್ತೋ ಆವಾಗ್ಲೇನೆ ಬಾ, ನಾವು ಹೋಗ್ತೀವಿ. ತಾತ ಬನ್ನಿ, ನಾವು ಹಂಗೆ ತೋಟ ಗೀಟ ನೋಡ್ಕೊಂಡು ಕಷ್ಟ ಸುಖ ಮಾತಾಡ್ಕೊಂಡು ಮನೆಗೆ ಹೋಗೋಣ.
ಹಾ ಹಂಗೆ ಅಲ್ಲ, ಹಂಗೆ ಅಲ್ಲಡಿ.
ಯೋ ಬಿದ್ರು ಬೊಂಬೆ, ನೀನೇ ವಾಸಿ ಕಣಯ್ಯ. ಹಾ, ನಿನಗೊಂದು ಲವ್ ಇಲ್ಲ, ಅಟ್ಯಾಚ್ಮೆಂಟ್ ಇಲ್ಲ, ಮದ್ವೆ ಅಂತೂ ಮೊದಲೇ ಇಲ್ಲ. ಬೆಂದಾಸಾಗಿ ಎರಡೂ ಕೈ ಚಾಚ್ಕೊಂಡು ನೆಮ್ಮದಿಯಾಗಿ ನಿಂತ್ಕೊಂಡ್ಬಿಟ್ಟಿದ್ಯಾ. ಅಯ್ಯೋ, ಆದ್ರೆ ನನ್ನ ಕತೆನ ನಾನು ಯಾರಿಗೆ ಅಂತ ಹೇಳಿ? ಅದ್ಯಾವ ಯಮಗಂಟ ಕಾಲದಲ್ಲಿ ಆ ಮಿಡಲ್ ಕ್ಲಾಸ್ ಅವಳು ಮದ್ವೆ ಆದ್ನೋ, ಒಂದ್ ರೀತಿ ನನ್ನ ಸ್ವಾತಂತ್ರ್ಯನೇ ಹೊರಟೋಯ್ತು.
ನಿಜ ಹೇಳಬೇಕು ಅಂದ್ರೆ ಈಗ ನನ್ನ ಪರಿಸ್ಥಿತಿ ಹೇಗಿದೆ ಅಂದ್ರೆ ಮದುವೆ ಆಗಿರೋ ಬ್ಯಾಚುಲರ್ ತರ ಇದೆ. ನನ್ನ ಲೈಫಲ್ಲಿ ಏನೇನೂ ಇಲ್ಲ ಗುರು. ಹಾ, ಹೋಗ್ಲಿ ಬಿಡು, ನನ್ನ ಕತೆನ ನೀನ್ ಯಾಕೆ ಹೇಳ್ತೀಯ? ಹ್ಮ್, ಯಾವಾಗ್ಲೂ ಹೀಗೆ ನಿಂತಿರ್ತೀಯ, ಕಾಲು ಬೇರೆ ನೋವು ಬಂದಿರುತ್ತೆ. ನಿನ್ನ ನೋವು ಮರೆಯೋದಕ್ಕೆ ನಿನಗೆ ಒಳ್ಳೆ ಎನರ್ಜಿ ಡ್ರಿಂಕ್ ಕೊಡ್ಲಾ? ಬರ್ಲಾ ಗುರು? ಆ ಅರೆ, ಈ ಗೊಂಬೆ ಅಲ್ಲೇ ಇತ್ತಲ್ಲ, ಇಲ್ಲಿಗೆ ಹೇಗೆ ಬಂತು? ನಾನೇ ಕನ್ಫ್ಯೂಸ್ ಮಾಡ್ಕೊಂಡೆ.
ನಿಮ್ಗಿನ್ನೂ ಹತ್ರ ಬರ್ತೀನಿ ಯಜಮಾನ್ರೆ, ನಿಮ್ಮನ್ ಯಾವತ್ತೂ ಬಿಡಲ್ಲ.
ಅರೆ, ಇದೇನಿದು ಇಷ್ಟು ವಿಚಿತ್ರವಾಗಿದೆಯಲ್ಲ? ಆ ಮೊದಲೇ ಜೀವ ಇಲ್ದಿರೋ ಬೊಂಬೆ ಇದು, ಇದ್ಯಾಕೆ ನನ್ನ ನಿಂಗೆ ಫಾಲೋ ಮಾಡ್ತಾ ಇದೆ? ಆ ಮೊದಲೇ ಈ ಹಳ್ಳಿಗಳಲ್ಲಿ ದೆವ್ವದ ಕಾಟ ಅಂತಾರೆ, ಆ ದೆವ್ವ ಏನಾದ್ರೂ ಈ ಬೊಂಬೆಲ್ ಸೇರ್ಕೊಂಡ್ಬಿಟ್ಟಿದ್ಯಾ? ಅದು ಯಾಕೆ ಬೇಕು? ನಿನ್ನಜ್ಜಿ ನನ್ನ ಹಿಂದೆನೆ ಬರ್ತದಲ್ಲ ಕೊಬ್ಬ ನಿನಗೆ. ಇದೇನ್ ಗುರು ಆಟ? ಅಲ್ಲ, ನಾನು ಮುತ್ಕೊಡ್ತಾ ಇದ್ದಂಗೆ ನಿನ್ಗೆ ಅಷ್ಟೊಂದು ಎನರ್ಜಿ ಬಂದ್ಬಿಡ್ತಾ? ಇದು ಬೊಂಬೆ ತಲೆ ಆಡಿಸ್ತಾ ಇದೆ. ಪಕ್ಕ ಯಾರೋ ಒಳಗಡೆ ಇದ್ದಾರೆ, ಇಲ್ಲ ಪಕ್ಕ ಇದು ದೆವ್ವಾನೆ. ಏನಾದ್ರೂ ಮಾಡಿ ಇದರಿಂದ ಪಾರಾಗ್ಬೇಕಲ್ಲ. ಏನ್ ಮಾಡ್ಲಿ ಏನ್ ಮಾಡ್ಲಿ?
ರಾಮ ರಾಮ, ಈ ರೌಡಿ ಯಜಮಾನ್ರು ದೊಣ್ಣೆ ಬೇರೆ ತಗೋತಾ ಇದಾರಲ್ಲಪ್ಪ, ನಂಗೇನಾದ್ರೂ ಹೊಡಿತಾರ ಹೆಂಗೆ?
ಯೋ ದೆವ್ವ, ನನ್ನೇ ಆಟ ಆಡಿಸ್ತೀಯ ನೀನು? ಆ ಈಗ ನೋಡು ನಿನಗಿದೆ ಮಾರಿ ಹಬ್ಬ. ಮಿಡಲ್ ಕ್ಲಾಸು ನೀನಾ?
ಅನುಮಾನವೇ ಇಲ್ಲ ಅಭಿಮಾನಿ ನಾನೀಗ, ನಿನ್ನ ಹಾಗೆ ಯಾರಿಲ್ಲ ನೀ ಸುಂದರ ಸೋಜಿಗ. ಅನುಮಾನವೇ ಇಲ್ಲ ಅನುರಾಗಿ ನಾನೀಗ, ಬದಲಾಗಿದೆ ಈಗ ನಿನ್ನಿಂದಲೇ ಈ ಜಗ. ಅನುಕ್ಷಣವೂ ಇನ್ನು ಮುಂದೆ ನನಗೆ ನೀನೇ ಬೇಕು, ಕೊನೆಯುಸಿರು ಹೋಗುವಾಗ ನಿನ್ನ ಮಡಿಲೇಬೇಕು. ಅನುಮಾನವೇ ಇಲ್ಲ ಅಭಿಮಾನಿ ನಾನೀಗ, ನಿನ್ನ ಹಾಗೆ ಯಾರಿಲ್ಲ ನೀ ಸುಂದರ ಸೋಜಿಗ.
ಈ ಯಮ್ಮನ್ ಮಾತು ಕಟ್ಕೊಂಡು ಜೊತೆಗೆ ಆ ದರಿದ್ರ ಮಿಡ್ಲ್ ಕ್ಲಾಸ್ ಅವಳ ಸವಾಸದಿಂದ ಈ ಹಾಳಾದ ಕೊಂಪೆಗೆ ಬರ್ಬೇಕಾಯ್ತು. ಈಗ ನೋಡು, ನೆಮ್ಮದಿಯಾಗಿ ನಿದ್ದೆ ಬರ್ತಾ ಇಲ್ಲ, ಬದುಕೋಕ್ಕೂ ಆಗ್ತಾ ಇಲ್ಲ. ಯಾವಾಗ ಆ ನಾಯಿಗಳು ಮನೆ ಬಾಗ್ಲಿಗೆ ಬಂದು ನಮ್ಮಿಬ್ರ ಬಗ್ಗೆ ಮಕ್ಕಳು ಸೊಸೆಯರ ಹತ್ರ ಹೇಳ್ತಾರಂತ ಟೆನ್ಷನ್ ಅಲ್ಲಿ ಸಾಯ್ತಾ ಇದ್ದೀನಿ.
ರಾಜೇಶ್ವರಿ, ಈಗ ಯಾಕೆ ಟೆನ್ಷನ್ ಮಾಡ್ಕೊಳ್ತಾ ಇದೀಯಾ? ನೋಡು, ಸ್ವಲ್ಪ ಸಮಾಧಾನದಿಂದಿರು. ನಾನೇ ಏನಾದರೂ ಮಾಡಿ ಎಲ್ಲನೂ ಸರಿ ಮಾಡ್ತೀನಿ.
ಏನ್ ಸರಿ ಮಾಡ್ತೀಯಾ? ನಿನ್ ತಲೆ ಏನ್ ಸರಿ ಮಾಡಕ್ಕಾಗತ್ ನಿನ್ ಕೈಲಿ? ಯಾವ್ದು ಸರಿ ಹೋಗಲ್ಲ.
ಎಷ್ಟು ವರ್ಷಗಳಿಂದ ಕಾಪಾಡ್ಕೊಂಬಂದ ನನ್ನ ಮಾನ ಮರ್ಯಾದೆ ಅಲ್ಲ ಇಂಥ ಜಾಗದಲ್ಲಿ ಹರಾಜಾಗತ್ತಲ್ಲ ಅಂತ ಕೋಪ ಉಕ್ಕು ಹರಿತಾ ಇದೆ.
ಈಗ ಏನು ಮಾಡೋದು ಅಂತೀಯ? ನೋಡು ರಾಜೇಶ್ವರಿ, ನಮ್ಮ ಹಣೆಯಲ್ಲಿ ಏನು ಬರೆದಿದೆಯೋ ಅದೇ ಆಗೋದು, ಏನೂ ಮಾಡೋಕ್ಕಾಗಲ್ಲ. ಸರಿ ಮಾಡ್ತೀನಿ ಅಂತ ಹೇಳಿದ್ರು ನೀನು ಅದನ್ನು ನಂಬಲ್ಲ ಅಂದರೆ ನಾನು ಏನು ಮಾಡಲಿ ಹೇಳು?
ಏನ್ ಮಾಡ್ಲಿ ಅಂತ ಕೇಳ್ಬೇಡ, ಏನ್ ಮಾಡ್ಬೇಕು ಅಂತ ಕೇಳು, ಹೇಳ್ತೀನಿ.
ಸರಿ ಹೇಳು, ಏನು ಮಾಡಬೇಕು?
ಈ ಬಡವ್ರಿಗೆ ದುಡ್ಡಿನ ಆಸೆ ಜಾಸ್ತಿನೇ ಇರುತ್ತೆ. ಅವನ್ ಮುಖದ ಮೇಲೆ ಸ್ವಲ್ಪ ದುಡ್ಡನ್ನ ಬಿಸಾಕಿ ಅವನಿಗೆ ಹೇಳು, ನಮ್ಮನೆ ಹತ್ರ ಯಾವುದೇ ಕಾರಣಕ್ಕೂ ಬರ್ಬಾರ್ದು, ಮಕ್ಕಳು ಸೊಸೆಯರ ಹತ್ರ ನಮ್ಮ ವಿಚಾರನ ಹೇಳ್ಬಾರ್ದು ಅಂತ ಅವನ್ಗೆ ವಾರ್ನಿಂಗ್ ಮಾಡು.
ರಾಜೇಶ್ವರಿ, ಬಡವರಿಗೆ ಹಣದ ಮೇಲೆ ಆಸೆ ಅಂತ ನೀನು ಹೇಳ್ತಾ ಇದೀಯ, ಆದರೆ ನಾನೊಂದು ಮಾತು ಹೇಳ್ತೀನಿ ಕೇಳು. ಅವ್ರಿಗೆ ಸ್ವಾಭಿಮಾನ ಹೆಚ್ಚೇ ಇರುತ್ತೆ. ದುಡ್ದು ತಿನ್ನೋ ಜೀವಗಳು ಅವರು, ಯಾವತ್ತೂ ಹಣದಾಸೆಗೆ ಕೈ ಚಾಚಲ್ಲ.
ಅವನ್ ಬಗ್ಗೆ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಕೊಡಕ್ ಬರ್ಬೇಡ ನೀನು. ನಾ ಹೇಳಿದ್ದನ್ನ ನೀನ್ ಮಾಡ್ತಾ ಇದ್ಯಾ ಅಷ್ಟೇ.
ದೌರ್ಜನ್ಯದಿಂದ ಯಾವ ಕೆಲಸನೂ ಆಗಲ್ಲ ರಾಜೇಶ್ವರಿ.
ದಯಾ ದಾಕ್ಷಿಣ್ಯ ಅಂತ ನೋಡ್ತಾ ಇದ್ರೆ ಆಗ ಕೆಲ್ಸನೂ ಆಗಲ್ಲ ಸುರಪ್ಪ.
ಈಗೇನು, ನಾನೀಗ ಹೋಗಿ ಅವನಿಗೆ ದುಡ್ಡು ಕೊಟ್ಟು ಅವನ ಹತ್ರ ಬೇಡ್ಕೊಂಡು ವಿಷಯನ ನಮ್ಮ ಮಕ್ಕಳ ಹತ್ರ ಹೇಳಬೇಡ ಅಂತ ಹೇಳಬೇಕು ಅಷ್ಟೇ ತಾನೇ?
ಅಷ್ಟಾದ್ರೂ ಮಾಡು, ಪುಣ್ಯ ಬರುತ್ತೆ.
ಲೇ ಚೈಲ್ಡು, ಚೈಲ್ಡು, ನೀನ್ ಯಾಕೆ ಮನೆ ಬಿಟ್ಟು ಇಲ್ಲಿಗೆ ಬಂದೆ?
ಅದು ನೀವೆಲ್ಲೋ ನಾನಲ್ಲಿ ಅಂತ ನಿಮ್ ಹಿಂದೆ ಬಂದ್ಬಿಟ್ಟೆ.
ಯಾಕದು ಬಿಟ್ಟ ಅಂದ್ರೆ? ಲೇ, ನಾವು ಟಾಯ್ಲೆಟ್ಗೆ ಹೋಗ್ಬೇಕು ಅಂತ ಬಂದ್ವಿ ಅಂತ ಕಡೆ ನಿನಗೇನೆ ಕೆಲ್ಸ?
ಚಿಚಿ ಏ
ಚೀಚಿ ಅಂತೆ, ಲೇ ಅಂತೆ, ಕತ್ತೆ ತಗೊಂಬಂದು. ಅಲ್ವೇ, ಹೋಗಿ ಹೋಗಿ ಆ ಬೆದ್ರ ಬೊಂಬೆ ಒಳಗೆ ಸೇರ್ಕೊಂಡಿದ್ಯಲ್ಲ. ನಾನೇನೋ ಡೌಟಲ್ಲಿ ಹಿಂದೆ ಬಾರಿಸ್ದೆ, ಪರವಾಗಿಲ್ಲ. ಯಾವ ಮಾರಿ ತಲೆಗೆ ಹೊಡೆದಿದ್ರೆ ಏನೇ ಗತಿ?
ಅದು ಹೋಗದಿ ಆಗಿರೋದೇನೋ.
ನನ್ನನ್ನ ಈ ರೀತಿ ಹೆದರ್ಸೋಕೆ ಬದರ್ಸೋಕೆ ಏಳು ಕೆರೆ ನೀರ್ ಕುಡಿದು ಬರ್ಬೇಕು. ಈ ರೀತಿ ಸಿಲ್ಲಿಯಾಗೆಲ್ಲ ಹೆದರ್ಸಿದ್ರೆ ಹೆದರೋ ಗಂಡೆ ಅಲ್ಲ ನಾನು.
ನೋಡ್ದೆ ನನ್ ಗಂಡನ್ನ, ಅವ್ರ ರೇಂಜನ್ನ.
ಈ ಕಿಂಡಲೇ ಬೇಡ ಅನ್ನೋದು. ಸುಮ್ಮನೆ ಇದೆಲ್ಲ ಬಿಚ್ಚಾಕ್ಬಿಟ್ಟು ಬಾರೆ ಮನೆ ಹೋಗೋಣ.
ಏನ್ ಗೊತ್ತಾ, ಈ ತೋಟ ಗದ್ದೆಲೆಲ್ಲ ನನಗೆ ನಡೆಯಕ್ ಕಷ್ಟ ಆಗ್ತಾ ಇದೆ. ಅದಕ್ಕೆ
ಅದಕ್ಕೆ
ಅದಕ್ಕೆ ನನ್ನ ಎತ್ಕೊಳ್ಳಿ ಇಲ್ಲ ಹೊತ್ಕೊಳ್ಳಿ.
ನಾನು ನಿನ್ನ ಎತ್ಕೊಂಡು ಹೋಗೋದಾ? ಗದ್ದೆಲ್ ಬಿದ್ರೆ ಗೊಬ್ಬರ ಆಗ್ಲಿ ಅಂತ ಒದ್ದು ಹೋಗ್ತಾ ಇರ್ತೀನಿ ಅಷ್ಟೇ.
ರೀ ಪಾಪ ಕಣ್ರಿ, ನಾನು ಮಗು ತರ. ಪ್ಲೀಸ್ ನನ್ ಕೈಯಾದ್ರೂ ಇಟ್ಕೊಳ್ರಿ.
ಆಗಲ್ಲ, ನಾನು ನಿನ್ ಕೈಯೂ ಹಿಡಿಯಲ್ಲ, ಏನು ಹಿಡಿಯಲ್ಲ, ಇಲ್ಲೇ ಬಿದ್ದಿರು.
ರೀ ರೀ ನಾನು ನಿಮ್ ಜೊತೆ ಬರ್ತೀನಿ ರೀ, ನಿನ್ನೆ ಒಟ್ಟಿಗೆ ಹೋಗೋಣ. ನೀವು ಬೈದ್ರು ನಿಮ್ ಜೊತೆ ಇವತ್ ನಾನು ಬರೋದೆ. ಹ್ಮ್.
ಕರ್ಮ.